ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ಯ ವರೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಲ್ಲ ರಾಯರಿದ್ದಾರೆ ಭಕ್ತರಿಗೆ ಈ ನಿಮ್ಮ ರಾಘವೇಂದ್ರ ಕುಲಕರ್ಣಿ ಮಾಡುವ ವಂದನೆಗಳು ಮತ್ತು ರಾಯರಿದ್ದಾರೆ ಚಾನಲ್ಲಿಗೆ ನಿಮಗೆ ಹೃತ್ಪೂರ್ವ ಹೃತ್ಪೂರ್ವಕ ಸ್ವಾಗತ. ಫಸ್ಟ್ ನಾನು ನಿಮ್ಮಲ್ಲಿ ಕ್ಷಮೆ ಕೋರುತ್ತೇನೆ. ಕೆಲಸದ ಒತ್ತಡದಿಂದ ಬೇರೆ ಊರಿಗೆ ಪ್ರಯಾಣ ಇರುವುದರಿಂದ ತುಂಬ ದಿವಸದಿಂದ ರಾಯರ ಪವಾಡದ ವಿಡಿಯೋವನ್ನು ಮಾಡಲಿಕ್ಕಾಗಿರಲಿಲ್ಲ. ಬಟ್ ಇವಾಗ ರಾಯರ ಆಶೀರ್ವಾದದಿಂದ, ರಾಯರ ಕರುಣೆಯಿಂದ ಆದಷ್ಟು ವಿಡಿಯೋಗಳನ್ನು ಮಾಡಿ ಹಾಕುವ ಪ್ರಯತ್ನ ಮಾಡುತ್ತೇನೆ. ಯಾವಾಗಲೂ ನಿಮಗೂ ಅದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ. ಹಾಗೂ ಈ ರಾಯರಿದ್ದಾರೆ ಚಾನಲನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಹೇಳಿ, ಅವರಿಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಆದ್ದರಿಂದ ಅವರಿಗೆ ಯಾವುದಾದ್ರೂ ಒಂದು ಹೊಸ ಪವಾಡ ವಿಡಿಯೋ ಹಾಕಿದಾಗ ಅದರ ನೋಟಿಫಿಕೇಷನ್ ಅವರಿಗೆ ತಲುಪುತ್ತದೆ. ಆದ್ದರಿಂದ ಆದಷ್ಟು ಜನಕ್ಕೆ ಇದನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಹಾಗೆ ಇವತ್ತು ಹೇಳ ಹೊರಟಿರುವ ಪವಾಡ ಆಗಿದ್ದು ಶ್ರೀಮತಿ ಸುಮಿತ್ರಾ ಅನ್ನೋವರಿಗೆ. ಅವರು ತುಂಬ ವರ್ಷದಿಂದ ರಾಯರ ಭಕ್ತರು ಮತ್ತು ಏನೋ ಒಂದು ಅವರಲ್ಲಿ ರಾಯರ್ ನೋಡಬೇಕು, ತುಂಬ ವರ್ಷದಿಂದ ರಾಯರ ಸೇವೆ ಮಾಡ್ತಾಯಿದ್ದೀನಿ, ರಾಯರ್ ನಂಗೆ ಕಾಣಿಸ್ಬೇಕು, ಯಾವುದೋ ಒಂದು ರೂಪದಲ್ಲಿ ನಾನು ರಾಯರ್ ನೋಡಬೇಕು ಅನ್ನುವ ಒಂದು ಹಂಬಲದಿಂದ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ರಾಯರ ಸೇವೆ ಮಾಡ್ತಾ ಇರ್ತಾರೆ. ಆ ಗಳಿಗೆಯಲ್ಲಿ ಸಾಕ್ಷಾತ್ ರಾಯರ ಥರಾನೇ ಕಾಣಿಸುವ ಒಬ್ಬ ವ್ಯಕ್ತಿ ಅವರಿಗೆ ಕಾಣಿಸ್ತಾನೆ. ಅವರಿಗೆ ರಾಯರನ್ನೇ ನೋಡಿದಷ್ಟು ಖುಷಿ, ರಾಯರೇ ಬಂದು ನಿಂತಿದ್ದಾರೆ ಅಂತ ಅವರಿಗೆ ಹೋಗಿ ನಮಸ್ಕರಿಸುತ್ತಾರೆ. ಮತ್ತು ಅವರು ಸಂಪೂರ್ಣ ಅವರಿಗೆ ನಂಬಿಕೆ ಆಗಿದೆ ಇವರು ರಾಯರೇ ಅಂತ. ಹಾಗೆ ಪ್ರದಕ್ಷಿಣೆ ಹಾಕಿ ಬರಬೇಕಾದ್ರೆ ಅವರಿಗೆ ಇನ್ನೊಂದು ಅಲ್ಲಿ ಪವಾಡ ಆಗುತ್ತೆ. ಅವೆಲ್ಲ ಪವಾಡ ಏನು, ಹೇಗೆ ಇವರು ರಾಯರು ಅವರಿಗೆ ಪ್ರತ್ಯಕ್ಷರಾದರು ಅನ್ನುವ ಮಾತನ್ನು ಅವರ ಬಾಯಿಂದನೇ ಕೇಳಿ ಈ ಮುಂದೆ ಅವರ ಒಂದು ಆಡಿಯೋವನ್ನು ನಿಮಗೆ ಕೇಳಿಸ್ತೀನಿ.
ಮೊದಲು ಹೇಳಿದ ಹಾಗೆ ಈ ರಾಯರಿದ್ದಾರೆ ಫೇಸ್ಬುಕ್ ಗ್ರೂಪ್ ಇರ್ಬೋದು, ರಾಯರಿದ್ದಾರೆ ಫೇಸ್ಬುಕ್ ಪೇಜ್ ಇರ್ಬೋದು, ಈ ರಾಯರಿದ್ದಾರೆ ಯೂಟ್ಯೂಬ್ ಚಾನಲ್ ಇರ್ಬೋದು, ಸದಾ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಹಲೋ ಸರ್, ನಮಸ್ತೆ ಸರ್. ರಾಘವೇಂದ್ರ ಕುಲಕರ್ಣಿ ಸರ್, ನಾನು ರಾಯರ ಪವಾಡವನ್ನು ಎರಡನೇ ಬಾರಿಗೆ ನಿಮ್ಮ ಚಾನಲ್ನಲ್ಲಿ ಹಂಚ್ಕೊತಾ ಇದ್ದೇನೆ. ಮೊದಲನೇದಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತು ಗುರುವಾರ, ಗುರುಗಳ ವಾರ. ಅವರ ಬ ಅವರ ಅವರ ಪವಾಡ ನನ್ನ ಜೀವನದಲ್ಲಿ ನಡೆದಿರೋದನ್ನ ಹೇಳ್ಕೊಳ್ಳೋಕೆ ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಮೊದಲನೇದಾಗಿ ನಾವು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ತಿಂಗಳಲ್ಲಿ ಮಂತ್ರಾಲಯಕ್ಕೆ ಮೂರು ದಿನ ಸಂಕಲ್ಪ ಸೇವೆಗಂತ ಹೋದ್ವಿ. ಸ್ಟ ಸಂಕಲ್ಪ ಸೇವೆ ಸ್ಟಾರ್ಟ್ ಮಾಡಿದ್ವಿ. ಮೊದಲನೇ ದಿನ ಆಯಿತು, ಮುಗೀತು. ಎರಡನೇ ದಿವಸ ಗುರುವಾರ ಬಂದು ಗುರುವಾರ ಬಿದ್ದಿತ್ತು. ಎರಡನೇ ದಿನ ಮತ್ತೆ ಎಂದಿನಂತೆ ಸ್ನಾನ ಮಾಡಿ ಮುಗಿಸಿ ರೂಮಲ್ಲಿ ಕೂತಿರ್ಬೇಕಾದ್ರೆ ಹಿಂಗೆ ಮನಸ್ಸಿನಲ್ಲಿ ಏನು ಅಂದ್ಕೊಂಡ್ವಿ ಅಂದರೆ, ನಮ್ಮ ಪೂಜೆ ನಿಮಗೆ ಪೂಜೆ ಸೇವೆ ನಿಮಗೆ ಇಷ್ಟ ಆಗಿದ್ದರೆ ರಾಘಪ್ಪ, ನೀವು ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ದರ್ಶನ ಕೊಡ್ತೀರಾ ಅಂತ ನಾವು ಮನಸ್ಸಿನಲ್ಲಿ ಅಂದ್ಕೊಂಡು ಧ್ಯಾನ ಮಾಡಿಕೊಂಡು ನದಿ ಹತ್ರ ಹೋಗಿ ತುಂಗ ತುಂಗೆ ತುಂಗಭದ್ರಾ ನದಿ ನಮಸ್ಕಾರ ಮಾಡಿ ಎಂದಿನಂತೆ ಸೇವೆ ಸ್ಟಾರ್ಟ್ ಮಾಡಿದ್ವಿ. ನಾವು ದರ್ಶನಕ್ಕೆ ಅಂತ ಫಸ್ಟು ದರ್ಶನ ಮುಗಿಸ್ಕೊಂಡು ಆಮೇಲೆ ಸೇವೆ ಸ್ಟಾರ್ಟ್ ಮಾಡಬೇಕಲ್ವಾ, ದರ್ಶನಕ್ಕೆ ಅಂತ ಹೋದ್ವಿ. ಸಡನ್ನಾಗಿ ಒಬ್ಬರು ಬಿಳಿ ದಾಡಿ, ಕಾವಿ ಬಟ್ಟೆ ಮತ್ತು ಕತ್ತಲ್ಲಿ ತುಳಸಿ ಮಾಲೆ ಇತ್ತು. ಅದು ನೋಡಿದ ತಕ್ಷಣ ಅವರು ಬಂದು ನನಗೆ ಎದುರುಗಡೆ ಬಂದ ತಕ್ಷಣವೇ ಮೈ ಜುಮ್ ಅಂತ ಅನ್ನಿಸ್ತು. ಆಮೇಲೆ ನಾನು ಅಂದ್ಕೊಂಡಿದ್ದು ನಿಜನೇ ಇರ್ಬೋದೇನೋ, ಇವರೇ ಇರ್ಬೋದೇನೋ ರಾಯರು, ರಾಯರು ರಾಯರೇ ಇವ್ರ ರೂಪದಲ್ಲಿ ಬಂದಿದ್ದಾರೆ ಅಂತ ಮನಸ್ಸಿಗೆ ಅನ್ನಿಸ್ತು. ಹಂಗೆ ಹಂಗೆ ಅಬ್ಸರ್ವ್ ಮಾಡಿದೆ ಅವ್ರನ್ನ. ನಾವು ಮುಂದೆ ಹೋಗ್ತಾ ಇದ್ವಿ ರಾಯರ ದರ್ಶನ, ಬೃಂದಾವನ ದರ್ಶನಕ್ಕೆ. ಅವ್ರು ಹಿಂದೆ ಬರ್ತಾಯಿದ್ರು, ನಮ್ಮ ಹಿಂದೆ ಬರ್ತಾಯಿದ್ರು. ನೋಡಿದೆ ನಾನು, ಅವ್ರು ಅಬ್ಸರ್ವ್ ಮಾಡಿಕೊಂಡೇ ಹೋದ್ವಿ. ಅಬ್ಸರ್ವ್ ಮಾಡಬೇಕಾದ್ರೆ ಅವರು ನಮ್ಮ ಥರ ಅವರು ಲೈನಲ್ಲಿ ಕೈ ಮುಕ್ಕೊಂಡು ರಾಯರ ದರ್ಶನಕ್ಕೆ ಬರ್ತಾ ಬೃಂದಾವನ ದರ್ಶನಕ್ಕೆ ಅವರು ಬರ್ತಾ ಇರಲಿಲ್ಲ. ಆ ಕಡೆ ಈ ಕಡೆ ಮೂಲೆ ಲೈನಲ್ಲಿ ಬರುತ್ತಲ್ಲ ದಿಕ್ಕುಗಳಲ್ಲಿ, ಅಲ್ಲಿ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೊಂಡು ಮಾಡ್ಕೊಂಡೇ ಬರ್ತಾಯಿದ್ರು. ನನಗೆ ಓ ಇದು ಯಾರೂ ಅಲ್ಲ, ರಾಘಪ್ಪನೇ ಇರ್ಬೋದೇನೋ, ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ವಲ್ಲ ಆ ವ್ಯಕ್ತಿನೇ ಅವರೇ ಇರ್ಬೋದೇನೋ ಇವ್ರ ರೂಪದಲ್ಲಿ ಬಂದವರೇ ರಾಘಪ್ಪ ಅಂತ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಅನ್ನಿಸ್ತಾಯಿತ್ತು. ಹಂಗೆ ಅಂದ್ಕೊಂಡು ಹೊರಗಡೆ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅವರು ಬಂದರು. ಬಂದು ಆ ಕಡೆ ಐದು ಬೃಂದಾವನ ಇದೆಯಲ್ಲ ಚಿಕ್ಕ ಚಿಕ್ಕದು, ಆ ಕಡೆ ಹೋದರು. ಆ ಕಡೆ ಹೋದ್ಮೇಲೆ ನಾನು ನನ್ನ ಮಗಳು ಹಂಗೆ ಸೇವೆ ಮುಂದುವರ್ಸಿದ್ವಿ, ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ವಿ. ಹಾಗೆ ಮುಂದುವರಿಸ್ತಾ ಇರಬೇಕಾದ್ರೆ ಹಾಗೆ ಅಬ್ಸರ್ವ್ ಮಾಡ್ತಾನೇ ಇದ್ವಿ. ಮಾಡ್ತಾ ಇರಬೇಕಾದ್ರೆ ಐದು ಬೃಂದಾವನದ ಕಡೆ ನಿಂತು ನಿಂತ್ಕೊಂಡಿದ್ರು. ಆ ದರ್ಶನ ಆ ಕಡೆ ಹೋಗಿ ಈ ಕಡೆ ಬೃಂದಾವನದ ಕಡೆ ಮುಖ ಮಾಡಿ ಕಣ್ಣು ಮುಚ್ಕೊಂಡು ನಿಂತಲ್ಲೇ ಧ್ಯಾನ ಮಾಡ್ತಿದ್ರು. ನಮ್ಗೆ ಅವ್ರು ನೋಡಿದ ತಕ್ಷಣವೇ ಮೈಯೆಲ್ಲ ರೋಮಾಂಚನ ಆಯಿತು. ಮತ್ತು ನಮಗೆ ಮನಸ್ಸಲ್ಲಿ ಸಡನ್ನಾಗಿ ಬಂದದ್ದು ಏನಂದರೆ, ಯಾರೂ ಅಲ್ಲ ಇದು ರಾಘಪ್ಪನೇ, ಅವರ ರೂಪದಲ್ಲಿ ಬಂದವರೇ ನಮಗೆ ದರ್ಶನ ಕೊಡೋಕ್ಕೆ ಅಂತ ಮನಸ್ಸಲ್ಲಿ ಅನಿಸ್ಬಿಡ್ತು. ನಾನು ಹೇಳ್ದೆ ನನ್ನ ಮಗಳಿಗೆ, ಇನ್ಯಾರೂ ಅಲ್ಲ, ನಾನು ರಾಘಪ್ಪನೇ ಬಂದಿರೋದು, ನಾವೇನು ಯೋಚನೆ ಮಾಡೋದೇ ಬೇಡ, ಅವ್ರ ಆಶೀರ್ವಾದ ತಗೊಳ್ಳೋಣ ಅಂತ ಅವ್ರ ಹತ್ರ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಅವ್ರಿಗೆ ನಮ್ಮ ಭಾಷೆ ಬರ್ತಾ ಇರಲಿಲ್ಲ. ನಾವು ಹಿಂಗೆ ಕಾಲಿಗೆ ಕಾಲು ನಮಸ್ಕಾರ ಮಾಡಬೇಕು ಅಂದಾಗ ಅವರು ಅರ್ಥ ಅವ್ರ ಭಾಷೆಲಿ ಮಾತಾಡಿದ್ರು. ನಾನಂದೆ ಹಿಂಗೆ ಕೈ ಸನ್ನೆ ಮಾಡಿ ಹೇಳ್ದೆ. ಆವಾಗ ಅವರು ಉಸ್ನಾಗ ನಗುದ್ರು. ಆ ಮುಖದಲ್ಲಿ ನಗು ಯಾವ ಥರ ಇತ್ತು ಅಂದರೆ, ಅಯ್ಯಪ್ಪ ನೆನೆಸ್ಕೊಂಡ್ರೆ ಒಂಥರ ಆಶ್ಚರ್ಯ ಆಗುತ್ತೆ. ಮುಖದಲ್ಲಿ ಮುಗುಳ್ನಗೆ ನಕ್ಕು ಆ ಕಡೆ ಬೃಂದಾವನದ ಕಡೆ ಕೈ ತೋರಿಸಿದ್ರು. ಅಲ್ಲಿ ಮಾಡಿ ಇಲ್ಲಿ ಯಾಕೆ ಮಾಡ್ತೀರಾ ಅನ್ನೋ ಥರ ಅವರು ಆ ಥರ ತೋರಿಸಿದ್ರು. ನಮ್ಗೆ ಅಲ್ಲಿ ಅನ್ನಿಸ್ತು, ಇದು ಯಾರೂ ಅಲ್ಲ ರಾಘಪ್ಪನೇ ಅಂತ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಆಮೇಲೆ ಎಲ್ಲಿ ನೋಡಿದ್ರು ಆಮೇಲೆ ಅವರು ಸಿಗಲೇ ಇಲ್ಲ. ಆಮೇಲೆ ಹಿಂಗೆ ಮುಗಿಸ್ಕೊಂಡು ಬಂದ್ವಿ, ಆಯಿತು. ಆಮೇಲೆ ಇನ್ನೊಂದು ಏನಂತಂದರೆ, ಅಪ್ಪ ನೀವು ನಾವು ಅಂದ್ಕೊಂಡಿದ್ದನ್ನ ನೀವು ನೆರವೇರಿಸಿದ್ರಿ ಕಣಪ್ಪ, ನಾನು ಕೇಳಿಕೊಂಡೆ ನಿಮ್ಮನ್ನ ನಿಮ್ಮನ್ನ ನೋಡ್ಬೇಕು ಯಾವುದಾದ್ರೂ ಒಂದು ರೂಪದಲ್ಲಿ, ನಮ್ಮ ಸೇವೆ ಇಷ್ಟ ಆಗಿದ್ದರೆ ನೀವು ನಮ್ಗೆ ದರ್ಶನ ಕೊಡ್ತೀರಂತ ಅದೇ ರೀತಿ ಕೊಟ್ಟಿದ್ದೀರಪ್ಪ, ಪುಣ್ಯವಂತರು ನಾವೇ ಅಪ್ಪ ಅಂತ ಅಂದ್ಕೊಂಡು ಯಾರಾದರೂ ಫಿಲಮ್ ಸ್ಟಾರ್ಗಳು ಬರಲಪ್ಪ, ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡ್ವಿ. ಅದೇ ಥರ ನಾವು ಆ ದರ್ಶನ ಮುಗಿಸ್ಕೊಂಡು ಊಟ ಮಾಡಬೇಕಂತ ಆಚೆ ಹೋದ್ವಿ. ಈಗ ಈಗಿನ ಬಿಗ್ ಬಾಸ್ನಲ್ಲಿದ್ದರಲ್ಲ ಧರ್ಮಕೀರ್ತಿ ರಾಜ ಅವರು ಬಂದಿದ್ದರು. ಅವ್ರ ಜೊತೆ ಒಂದು ಸೆಲ್ಫಿ ತಕ್ಕೊಂಡ್ವಿ, ಅದು ಮನಸ್ಸಿಗೆ ಖುಷಿ ಆಯಿತು. ಆಮೇಲೆ ನೆಕ್ಸ್ಟ್ ಡೇ ನಾವು ಹಂಗೆ ಪದೇ ಸೇವೆ ಮಾಡಬೇಕಾದ್ರೆ ನಾನು ಅಂದ್ಕೊಂಡೆ ಮನಸ್ಸಲ್ಲಿ, ಆತ ನಾವು ಅಂದ್ಕೊಂಡದ್ನೆಲ್ಲ ಈಡೇರಿಸ್ತಾ ಇದ್ದೀರಪ್ಪ, ನಿಮ್ಮ ಆಸ್ಥಾನದಲ್ಲಿ ನನಗೊಂದು ನಿಮ್ಮ ಸ್ಥಾನದಲ್ಲಿ ನನಗೆ ಒಂದು ಬೆಳ್ಳಿ ಚೈನ್ ಸಿಗಬೇಕಪ್ಪ, ನನಗೆ ಆಸೆ ಬೆಳ್ಳಿ ಸಿಗಬೇಕಪ್ಪ ನಿಮ್ಮ ಸನ್ನಿಧಾನದಲ್ಲಿ, ಅದೊಂದು ಆಸೆ ಇದೆಯಪ್ಪ, ಕತ್ತೊಂದು ಯಾವುದಾದ್ರೂ ಒಂದು ಚೈನು ಕಣಪ್ಪ, ನಿಮ್ಮ ಇಷ್ಟೇ ಇಷ್ಟಪಟ್ಟು ನನಗೆ ಸಿಗ್ಲಪ್ಪ ಅಂತ ಕೇಳಿಕೊಂಡೆ. ಅದೇ ಥರ ದ್ಯಾ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೀನಿ. ಇಷ್ಟುದ್ದ ಹಿಂಗೆ ಬಿದ್ದೈತೆ, ನನ್ನ ಪಕ್ಕದಲ್ಲೇ ಐತೆ. ಆಮೇಲೆ ಮುಂದೆ ಹೊರ್ಟೋಗ್ಬಿಟ್ಟೆ ನಾನು. ಆಮೇಲೆ ಮತ್ತೆ ಒಂದು ದೇವಸ್ಥಾನ ಪೂರ್ತಿ ಒಂದು ಹೆಜ್ಜೆ ನಮಸ್ಕಾರ ರೌಂಡ್ ಹಾಕೋ ಬಂದ್ವಿ. ಹಾಕೋ ಬರೋವರೆಗೂ ಆ ಚೈನ್ ಆ ಕಡೆ ಈ ಕಡೆ ಕದಲಿರಲೇ ಇಲ್ಲ. ನಾನು ಹೆಂಗೆ ಈ ಕಡೆಯಿಂದ ನೋಡ್ಕೊಂಡು ಹೋಗಿದ್ದೆ ಅದೇ ಥರ ಅಲ್ಲೇ ಇತ್ತು. ಎಷ್ಟೊಂದು ಜನ ಉರುಳು ಸೇವೆ, ಹೆಜ್ಜೆ ನಮಸ್ಕಾರ, ಎಷ್ಟೊಂದು ಜನ ಓಡಾಡ್ತಿದ್ರು. ಆದರೂ ಯಾರ ಕಣ್ಗೂ ಬಿದ್ದಿಲ್ಲ ಅದು. ಅದು ಹೆಂಗಿತ್ತು, ಹೆಂಗೆ ನೋಡಿದ್ದೆ ನಾನು ಹಾಗೆ ಇತ್ತು, ಒಂದು ಸ್ವಲ್ಪನೂ ಕದಲಿರಲಿಲ್ಲ. ಆಮೇಲೆ ಸಣ್ಣ ಮಾಡಿಕೊಂಡು ರಾಯರನ್ನು ನೆನೆಸ್ಕೊಂಡು ಅದನ್ನ ಪರ್ಸಲ್ಲಿ ಇಟ್ಕೊಂಡು ಬಂದ್ವಿ. ಈ ಥರ ನಡೀತು ಪವಾಡ. ಮತ್ತು ರಾಯರು ವರ್ಧಂತಿ ದಿವಸ ನಾವೇನು ಅಂದ್ಕೊಂಡೆ ಅಂದರೆ, ಅಪ್ಪ ನಿಮ್ಮದು ನಿಜವಾದ ರೂಪ ಅವರೇ ಆಗಿದ್ದರೆ ನೀವು ನಮ್ಗೆ ದರ್ಶನ ಕೊಟ್ರಲ್ಲಪ್ಪ ಮಂತ್ರಾಲಯದಲ್ಲಿ, ಅವರೇ ಆಗಿದ್ದರೆ ನೀವು ಯಾವುದಾದ್ರೂ ಇನ್ನೊಂದು ಸಲ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಕನಸಲ್ಲೋ ಇಲ್ಲ ಎಲ್ಲೋ ಯಾವುದೋ ಕನಸಿನ ರೂಪದಲ್ಲಾದರೂ ನೀವು ನಮ್ಗೆ ದರ್ಶನ ಕೊಡಬೇಕು ಕಣಪ್ಪ. ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ನಿಮ್ಮದು ನಿಮ್ಮ ರೂಪ ನೀವು ನನಗೆ ದರ್ಶನ ಕೊಟ್ಟಿದ್ದೀರಿ ಆ ರೂಪದಲ್ಲಿ ಅನ್ನೋದಿದ್ರೆ ಆ ರೂಪ ಮತ್ತೆ ನನಗೆ ಕಾಣಿಸ್ಬೇಕು ಅಂತ ಕೇಳ್ಕೊಂಡಾಗ, ಯಾ ನಮ್ಮ ರಾಯರ ಗ್ರೂಪಲ್ಲಿ ಒಬ್ಬ ಒಂದು ಹುಡುಗ ಮಂತ್ರಾಲಯಕ್ಕೆ ಹೋಗಿದ್ದ. ಅವನು ಫೋಟೋ ತೆಕ್ಕೋಬೇಕಾದ್ರೆ ಅವ್ರ ಪಕ್ಕದಲ್ಲೇ ಸೈಡಲ್ಲಿ ಹೋಯ್ತವ್ರೆ ಅವರು. ಆ ಫೋಟೋನ ಅವನು ಸಡನ್ನಾಗಿ ನಾವು ಹಂಗೆ ಅಂದ್ಕೊಂಡ್ವಿ, ರಾತ್ರಿ ಅಂದ್ಕೊಂಡು ಮಲ್ಕೊಂಡು ರಾತ್ರಿ ಹಂಗೆ ಬೆಳಗ್ಗೆ ಅಂದ್ಕೊಂಡೆ, ಸಂಜೆ ಅಷ್ಟರಲ್ಲಿ ಅದು ಹುಡುಗ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಂಡಿದ್ದ ಆ ಫೋಟೋ. ಸಡನ್ನಾಗಿ ಆ ಸ್ಟೇಟಸ್ ನೋಡಿದ ತಕ್ಷಣವೇ ನನಗೆ ಕಣ್ಣಲ್ಲಿ ಅಳು ಬಂದ್ಬಿಡ್ತು. ನಾನು ಯಾವುದಾದ್ರೂ ನಿಮ್ಮ ನಿಮ್ಮ ರೂಪ ಅದೇ ಆಗಿದ್ದರೆ, ನೀವು ನನಗೆ ದರ್ಶನ ಕೊಟ್ಟಿರೋದು ನಿಜನೇ ಆಗಿದ್ದರೆ ನೀವು ಕಾಣಿಸ್ಕೋಬೇಕು ಅಂತ, ಯಾವುದಾದ್ರೂ ಒಂದು ರೂಪದಲ್ಲಿ ಮತ್ತೆ ನೀವು ನನಗೆ ಕಾಣಿಸ್ತೀರಾ ಅಂತ ಅಂದ್ಕೊಂಡನಲ್ಲಪ್ಪ, ಈ ರೂಪದಲ್ಲಿ ಕಂಡ್ರಿ ನೀವು ನಿಜ ಕಣಪ್ಪ, ನಾವೇ ಪುಣ್ಯವಂತರು ಅಂತ ತುಂಬಾ ಖುಷಿಯಾಯಿತು ನನಗೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ, ಮುಗಿಸ್ತಾ ಇದ್ದೀನಿ.